ಕೆಲವೊಂದು ಜನರ ಒಂದು ದೊಡ್ಡ ಉದ್ಯೋಗ ಆಗಿಬಿಟ್ಟಿದೆ. ಈಗ ಅವ್ರು ನೋಡ್ಬಿಟ್ರೆ ಅವರ ಮನೆ, ಅವರ ಕಾರು, ಅವರ ಅಂತಸ್ತು ನೋಡಿದ್ರೆ ಎಲ್ಲ ಅಧಿಕಾರಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡೋದು, ಜನಪ್ರತಿನಿಧಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡೋದು, ಇದೊಂದು ಕಾಂಟ್ರಾಕ್ಟರ್ಗಳನ್ನು ಬ್ಲ್ಯಾಕ್ ಮೇಲ್ ಮಾಡೋದು ನಿರಂತರವಾಗಿ ಈ ಮಾಹಿತಿ ಹಕ್ಕು ಅನ್ನೋಂಥದ್ದನ್ನ ದುರುಪಯೋಗ ಇವತ್ತು ರಾಜ್ಯದಲ್ಲಿ ಬಹಳ ಆಗ್ತಾ ಇದೆ.
ಅದು ಹೇಳಿದ್ರಲ್ಲ ಈಗ. ಆಯ್ತು, ಈಗ ಅದು ಈಗ ಏನ್ ಮಾಡ್ಬೇಕು ಹೇಳಿ ಈಗ?
ಮಾನ್ಯ ಸಚಿವರು ಇವತ್ತು ಮಾನ್ಯ ಸಚಿವರು ಹೇಳಿದ್ರು, ನಾವು ಅಷ್ಟು ಡಿಸ್ಮಿಸ್ ಮಾಡಿದ್ವಿ, ಡಿಸ್ಮಿಸ್ ಮಾಡಿದ್ವಿ.
ಅಲ್ಲ ಈಗ
ಆದ್ರೆ ಆ ಮಾಹಿತಿ ಹಕ್ಕು ಕೇಳೋರ್ದು ಏನೇನಿದೆ ಅವ್ರ ಮೇಲೆ ತನಿಖೆ ಆಗ್ಬೇಕು, ಅವ್ರಿಗೇನಾದ್ರೂ ಕಠಿಣ ಶಿಕ್ಷೆ ಆಗ್ಬೇಕು.
ಓಕೆ ಓಕೆ
ಯಾಕಂದ್ರೆ ಅವರು ಭ್ರಷ್ಟಾಚಾರದಲ್ಲಿ ಅವ್ರು ಭ್ರಷ್ಟಾಚಾರ ಮಾಡೋದಕ್ಕೆ ಈ ಮಾಹಿತಿ ಹಕ್ಕು ಕಾಯ್ದೆಯನ್ನ ದುರುಪಯೋಗ ಮಾಡ್ಕೋತಾ ಇದ್ದಾರೆ.
ಸರಿ,
ಅದಕ್ಕೆ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಅವ್ರ ಬಗ್ಗೆ ವಿಶೇಷ ಕಾಳಜಿ ಕನಿಕರ ಬೇಕಾಗಿಲ್ಲ.
ಆಯ್ತು, ಓಕೆ.
ಆ ಅವರು ಭ್ರಷ್ಟಾಚಾರದ
ಮಾನ್ಯ ಅಧ್ಯಕ್ಷ
ಇದು ಎಲ್ಲರಿಗೆ ಮಾತಾಡ್ಲಿಕ್ಕೆ ಗೊತ್ತಿದೆ ಮಾರಾಯ, ಮಾತಾಡ್ಲಿಕ್ಕೆ ಆಗ್ತದ?
ಅವ್ರ ಭ್ರಷ್ಟಾಚಾರದ ಪಿತಾಮಹ ಅವ್ರು ಆಗ್ತಾ ಇದ್ದಾರೆ.
ಎಲ್ಲರಿಗೆ ಆಗ್ತದೆ. ಸುರೇಶ್ ಕುಮಾರ್
ಅದಕ್ಕೆ ಅಧ್ಯಕ್ಷರೇ, ಅದರ ಮೇಲೂ ಒಂದು ವಿಜಿಲೆನ್ಸ್ ಇರಬೇಕು, ಆ ಮಾಹಿತಿ ಹಕ್ಕುದಾರ ಮೇಲೂ ಒಂದು ವಿಜಿಲೆನ್ಸ್ ಆಗ್ಬೇಕು.
ಆಯ್ತು, ಮಾತಾಡಿ ಹೇಳಿದ್ರಲ್ಲ,
ಅದು ಅವರ ಆಸ್ತಿ ಪಾಸ್ತಿನೂ ಸಹ ಇವತ್ತು ತನಿಖೆ ಆಗ್ಬೇಕು.
ಆಯ್ತು ಹೇಳಿ.
ಅಂದಾಗ ಅವ್ರು ನಿಜವಾಗಿ ಮಾಹಿತಿ ಹಕ್ಕುದಾರದವರು ಅಥವಾ ಸರ್ಕಾರವನ್ನ, ಅಧಿಕಾರಿಗಳನ್ನ, ರಾಜಕಾರಣಿಗಳನ್ನ ಬ್ಲ್ಯಾಕ್ ಮೇಲ್ ಮಾಡುವಂತ ಮಾಹಿತಿ ಹಕ್ಕುದಾರರು ಬಹಳ ಆಗಿದ್ದಾರೆ.
ಓಕೆ,
ಇದಕ್ಕೆ ಒಂದು ರೀತಿ ಕಂಟ್ರೋಲ್ ತರುವಂತ ಕಾನೂನನ್ನ ರಾಜ್ಯದಲ್ಲಿ ಜಾರಿ ಮಾಡಬೇಕು.
ಲಾಸ್ಟ್
ಮಾನ್ಯ ಸಭಾಧ್ಯಕ್ಷರೇ, ಆರ್ ಟಿ ಐ ಏನಿದೆ, it's a very powerful weapon. ಬಹಳ ಒಂದು ಒಳ್ಳೆಯದು, ಯು ಪಿ ಎ ಸರ್ಕಾರದಲ್ಲಿ ತಂದಿದ್ದು ಒಂದು ಒಳ್ಳೆಯ ವೆಪನ್.
ಅದು ಗೊತ್ತಿದೆ ಈಗ ಏನು You suggestions.
ಆದ್ರೆ ಅನ್ಫಾರ್ಚುನೇಟ್ಲಿ ಮಾಹಿತಿ ಹಕ್ಕುದಾರರ ಕಾರ್ಗಳನ್ನ ನಾನು ನೋಡ್ತೀನಿ. ಮುಂದ್ಗಡೆ ಮಾಹಿತಿ ಹಕ್ಕುದಾರ ಅಸೋಸಿಯೇಷನ್ ಅಧ್ಯಕ್ಷ, ಮಾನವ ಹಕ್ಕುಗಳ ರಕ್ಷಣಾ ಸಂಸ್ಥೆಯ ಅಧ್ಯಕ್ಷ, ಇದು ಹಾಕೊಂಡು ಓಡಾಡೋದು ನೋಡ್ತಾ ಇದೀವಿ. ಮಾಹಿತಿ ಹಕ್ಕು ತಗೊಳ್ಳುವಾಗ ಅವನಿಗೂ ಏನಾದ್ರು ಒಂದು ಕಾರಣ ಇರ್ಬೇಕು, ಬಲವಾದ ಕಾರಣ ಇರ್ಬೇಕು. ಈ ರಸ್ತೆ ಸರಿ ಇಲ್ಲ ಹಾಕ್ಲಿ. ಇಡೀ ಒಂದು ವಾರ್ಡಿನ, ಬಸವೇಶ್ವರರ ವಾರ್ಡಿನ ಯಾವ್ಯಾವ ಪ್ಲಾನ್ ಸ್ಯಾಂಕ್ಷನ್ ಆಗಿದೆ ಅಂತ ಕೇಳೋದು ಮಾಹಿತಿ ಹಕ್ಕು ಅಡಿ ಬರೋದಿಲ್ಲ. ಸೊ ಅದಕ್ಕೋಸ್ಕರ ತಾವು ಇದನ್ನು ಯೋಚನೆ ಮಾಡಿ, ಅವನ್ ಏನಾದ್ರೂ ಒಂದು ಕಾರಣ ಇರಬೇಕು. Quality of road, quality of bridge, quality of building ಕೇಳಿ ಸರ್ಕಾರದ್ದು. ಬಟ್ ಯಾರ್ಯಾರೋ ಒಂದು ಮನೆ ಕಟ್ತಾರೋ ಆ ಪ್ಲಾನ್ ಎಲ್ಲ ಕೊಡಿ, how can you ask? So ಅದಕ್ಕೋಸ್ಕರ ಆ ರೂಲ್ಸ್ ಮಾಡುವಾಗ ಅದೇನೋ ಪರಿಶೀಲನೆ ಮಾಡುವಾಗ ಇದನ್ನು ಸ್ವಲ್ಪ ಗಮನ ತಗೊಳ್ಳಿ ನೀವು.
ಸರ್, ಒಂದೇ ಒಂದು ನಿಮಿಷ ಮಾತಾಡ್ಬಿಡ್ತೀನಿ.
ಈಗ ಬೇರೆ ಬೇರೆ ಸಜೆಷನ್ ಇದೆ, ರೈಟಿಂಗ್ ಅಲ್ಲಿ ಕೊಡಿ.
ನಿನ್ನೆಯಿಂದ ಮಾತಾಡಿದ, ದಯಮಾಡಿ ಮಾನ್ಯ ಅಧ್ಯಕ್ಷರೇ ಒಂದು ನಿಮಿಷ.
ವೇದವ್ಯಾಸ್ ಕಾಮತ್, ವೇದವ್ಯಾಸ್ ಕಾಮತ್. ಆಯ್ತು, ಎಲ್ಲರಿಗೆ ಮಾತಾಡ್ಲಿಕ್ಕೆ ಇದ್ದೇವ್ರೆ, ಮಾತಾಡ್ಲಿಕ್ಕೆ ಅಲ್ಲ ಹಾಗೆ ಕೂತ್ಕೊಳ್ಳಿ.
ಇವತ್ತು ಸರ್ ಈಗ ಏನಾಗಿದೆ ಗೊತ್ತಾ ನನ್ನ ಸರ್, ಈಗ ನಾ ಮಾಹಿತಿ ಹಕ್ಕುದ ಒಂದು ನಿಮಿಷ ಅಧ್ಯಕ್ಷರೇ, ಒಂದು ನಿಮಿಷ ಒಂದು ನಿಮಿಷ, ಒಂದು ಸೆಕೆಂಡು ನಾವು ಚೇರ್ ಆನ್ಸರ್ ಕೊಟ್ಬಿಡ್ಲಿ.
ಈಗ ನಾಲ್ಕು ಜನ ಕ್ವಶನ್ ಅವರ್ ಇದು, ಇದು ಚರ್ಚೆ ಅಲ್ಲ, ಇದು ಕ್ವಶನ್ ಅವರ್ ಇದು. ಕೂತ್ಕೊಳ್ಳಿ. ಇಲ್ಲ ಆಯ್ತು, ಈಗ ವೇದವ್ಯಾಸ್ ಕಾಮತ್ ಮಾತಾಡಿ, ವೇದ ಮಾತಾಡಿ. ಇಲ್ಲ ಉತ್ತರ ಕೊಟ್ಟಿದ್ದಾರೆ ಅವರು.
ಅರ್ಧ ಗಂಟೆ ಚರ್ಚೆಗೆ ಹಾಕಿ ಸರ್, ಎಲ್ಲರೂ ಮಾತಾಡ್ಲಿ.
ಕುಮಾರ್ ಅವರು ಕೊಟ್ಟ ಕೊಟ್ಟಿರ್ತಕ್ಕಂಥ ಸಲಹೆಗಳನ್ನ ಗಮನಿಸ್ತೀವಿ.
ಎಲ್ಲ ನೀವು ಅರ್ಧ ಮುಕ್ಕಾಲು ಗಂಟೆ ಮಾತಾಡಿ ಮತ್ತೆ ಅರ್ಧ ಗಂಟೆ ಚರ್ಚೆ ನಿಮ್ಗೆ ಇಲ್ಲಿ.
ಇದೊಂದು ಅತ್ಯಂತ ತಾವೇ ಹೇಳಿದಾಗೆ ಪಾರದರ್ಶಕ ಆಡಳಿತ ಮಾಡೋದಕ್ಕೆ ಒಂದು ಸೂಕ್ತವಾಗಿರ್ತಕ್ಕಂಥ ಅಸ್ತ್ರ, ಈ ಅಸ್ತ್ರ ದುರ್ಬಳಕೆಯನ್ನ ಹೇಗೆ ಕಡಿಮೆಗೊಳಿಸಬೇಕು ಅನ್ನೋದ್ರ ಬಗ್ಗೆ ಚಿಂತನೆಯನ್ನ ಮಾಡೋಣ.
ಆಯ್ತು, ನೀವು ರೈಟಿಂಗ್ ಆಫೀಸಲ್ಲಿ ಹೋಗಿ ಮಾತಾಡಿ, ಅಲ್ಲಿ ಹೋಗಿ ಕೊಡಿ, ಇಲ್ಲಿ ಪ್ರಶ್ನೆ ಉತ್ತರ ಇದು, ಚರ್ಚೆ ಮಾಡುವಂತಲ್ಲ. ಅವ್ರು ವೇದವ್ಯಾಸ್ ಕಾಮತ್, ವೇದವ್ಯಾಸ್ ಕಾಮತ್, ಈಗ ಅವರನ್ನೆಲ್ಲ ನಿಮ್ಮನ್ನು ಸರಿಪಡಿಸ್ಬೇಕು. ಸ್ವಲ್ಪ ಕೂತ್ಕೊಳ್ಳಿ ಈಗ.
ಅಧ್ಯಕ್ಷ. ಬೆಂಗಳೂರು ಅಭಿವೃದ್ಧಿ ಸಚಿವರಲ್ಲಿ ಪ್ರಶ್ನೆ ಕೇಳಲು ಬಯಸುತ್ತೇನೆ.
ಉತ್ತರವನ್ನು ಒದಗಿಸಲಾಗಿದೆ.
ಚುಕ್ಕೆ ಪ್ರಶ್ನೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆಗೆ ಉತ್ತರವನ್ನು ಒದಗಿಸಿದ್ದಾರೆ. ಆದರೆ ಕೆಲವು ಉಪ ಪ್ರಶ್ನೆಗಳನ್ನು ಕೇಳ ಬಯಸ್ತೀನಿ. ಬಹಳ ಮುಖ್ಯವಾಗಿ ಯಾವಾಗಲೇ ಮಳೆ ಬಂದರೆ ಬೆಂಗಳೂರು ನಗರದಲ್ಲಿ ಬಹಳಷ್ಟು ಆತಂಕ ಇರುತ್ತೆ. ಸಾಧಾರಣ ಪ್ರತಿ ವರ್ಷದಲ್ಲೂ ಆರು ತಿಂಗಳ ಕಾಲ ಬೆಂಗಳೂರು ನಗರದಲ್ಲಿ, ಬೇರೆ ಕಡೆನೂ ಇರುತ್ತೆ, ಆದರೆ ವಿಶೇಷವಾಗಿ ಬೆಂಗಳೂರು ನಗರದಲ್ಲಿ ಬಹಳಷ್ಟು ಆತಂಕ ಇರುವಂಥದ್ದಿದೆ. ಹಾಗಾಗಿ ಈ ವಿಚಾರದಲ್ಲಿ ಸನ್ಮಾನ್ಯ ಸಚಿವರ ಮತ್ತು ಸರ್ಕಾರ ಗಮನ ಸೆಳೆಯೋಕೆ ಇದು ಪ್ರಶ್ನೆಗಳನ್ನ ಒಂದಿಷ್ಟು ಉಪ ಪ್ರಶ್ನೆಗಳನ್ನ ಕೇಳ ಬಯಸ್ತೀನಿ. ಏನೊಂದು ಈ ಡ್ರೈನೇಜ್ ಸಿಸ್ಟಮ್ ಏನಿದೆ, ಈಗಿರುವಂಥ ಡ್ರೈನೇಜ್ ಸಿಸ್ಟಮ್ಮು ಪರಿಣಾಮಕಾರಿಯಾಗಿಲ್ಲ. ಅದಿಲ್ಲ ಇಲ್ಲದ ಕಾರಣನೇ ನಮ್ಮೆಲ್ಲ ಅಂಡರ್ ಪಾಸಸ್ಗಳಲ್ಲಿ ನೀರುಗಳು ನಿಲ್ಲುವಂಥದ್ದಾಗ್ತಿದೆ ಮತ್ತು ಡ್ರೈನೇಜು ಸ್ಟ್ರಾಮ್ ವಾಟರ್ ಡ್ರೈನೇಜ್ನಲ್ಲಿ ಕ್ಯಾರಿಂಗ್ ಕೆಪಾಸಿಟಿ ಇಲ್ಲ. ಎಲ್ಲ ಕಡೆ ಕಾಂಕ್ರೀಟ್ ಆಗಿದೆ, ಅದು ಸಮಸ್ಯೆ ಗೊತ್ತಿರುವಂಥದ್ದು, ಕಾಂಕ್ರೀಟ್ ಇದೆ. ಹಾಗಾಗಿ ಕಾಂಕ್ರೀಟ್ ಜಂಗಲ್ ಆಗಿರೋ ಕಾರಣ ನೀರನ್ನ ಹರಿವು ಜಾಸ್ತಿ ಆಗಿರೋ ಕಾರಣ ಕ್ಯಾರಿಂಗ್ ಕೆಪಾಸಿಟಿ ಇಲ್ಲ. ಹಾಗಾಗಿ ಅದನ್ನ ಬಗೆಹರಿಸ್ಕೋಬೇಕು ಅಂದ್ರೆ ಸರ್, ಈಗಾಗಲೇ ಏನು ರೇನ್ ವಾಟರ್ ಹಾರ್ವೆಸ್ಟಿಂಗ್ ಆಗಬೇಕು, ರೀಚಾರ್ಜಿಂಗ್ ಆಗಬೇಕು ಅನ್ನುವಂಥದ್ದನ್ನ ಕಡ್ಡಾಯವನ್ನು ಮಾಡಿರುವಂಥದ್ದಿದೆ. ಆದರೂ ಸಹ ಇವತ್ತು ಮನೆ ಮಟ್ಟದಲ್ಲಿ ಕಡ್ಡಾಯ ಮಾಡಿರುವಂಥದ್ದಾಗಿದೆ. ಆದರೆ ಸಾರ್ವಜನಿಕ ಸ್ಥಳದಲ್ಲಿ ಏನ್ ಕ್ರಮವನ್ನು ವಹಿಸಬೇಕಾಗಿದೆಯೋ ಹಾರ್ವೆಸ್ಟ್ ಅನ್ನು ಮಾಡಲಿಕ್ಕೆ ಅಥವಾ ರೀಚಾರ್ಜಿಂಗ್ ಮಾಡಬೇಕಾಗಿರುವಂಥದ್ದನ್ನ ಪರಿಣಾಮಕಾರಿಯಾಗಿ ಆಗಿಲ್ಲ. ಆದ ಕಾರಣ ಏನೊಂದು ಉತ್ತರದಲ್ಲಿ ಕೊಟ್ಟಿದ್ದಾರೆ, ಅತಿ ಸೂಕ್ಷ್ಮ ಸೂಕ್ಷ್ಮ ಅತಿ ಸೂಕ್ಷ್ಮ ಪ್ರದೇಶಗಳು ಇನ್ನೂರ ಹನ್ನೊಂದಿದೆ, ಅದರಲ್ಲಿ ನೂರ ಅರವತ್ತೊಂಬತ್ತನ್ನ ಈಗಾಗಲೇ ಸಮಸ್ಯೆಯನ್ನ ಬಗೆಹರಿಸಿದೀವಿ ಅಂತ ಹೇಳಿದ್ದಾರೆ. ಖಂಡಿತ ಇಲ್ಲ. ಇವತ್ತು ನೀರು ಮನೆಗೆ ನುಗ್ಗುವಂಥದ್ದು ಎಲ್ಲಿ ಬೇಕಾದರೂ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರು ಎತ್ತರದ ಪ್ರದೇಶದಲ್ಲಿ ಇರುವಂಥದ್ದು. ಆದರೂ ಸಹ ಇವತ್ತು ಫ್ಲಡ್ಡಿಂಗ್ ಆಗ್ತಿದೆ ಅಂದ್ರೆ ಎಲ್ಲೊಂದು ಕಡೆ ಇದು ಮೇಜರ್ ಸಮಸ್ಯೆಗಳಿದೆ. ಇದನ್ನ ಸರಿಯಾದ ರೀತಿಯಲ್ಲಿ ಆದ್ಯತೆಯಲ್ಲಿ ಬಗೆಹರಿಸುವಂಥದ್ದಾಗಿಲ್ಲ. ಮತ್ತು ಉತ್ತರದಲ್ಲಿ ಕೊಟ್ಟಿದ್ದಾರೆ ಸ್ಟ್ರಾಮ್ ವಾಟರ್ ಡ್ರೈನ್ನ ನಾಲ್ಕು ಬಾರಿ ಸ್ವಚ್ಛಗೊಳಿಸ್ತೀವಿ ಅಂತ, ಒಂದು ಬಾರಿನೂ ಸ್ವಚ್ಛಗೊಳಿಸಲ್ಲ ಅಂತ ನಾನು.
ಓಕೆ, ಆಯ್ತು.
ಹಾಗಾಗಿ ಇದನ್ನ ಇದ್ರ ಜೊತೆಯಲ್ಲೇ ಇವತ್ತು ಮರಗಳು ಮರಗಳನ್ನು ಸಹ ಇವತ್ತು ಬಹಳ ದೊಡ್ಡ, ಇವತ್ತು ಎಲ್ಲ ಕಡೆ ಕಟ್ಟಡಗಳು ನಿರ್ಮಾಣ ಆಗಿರೋ ಕಾರಣ ಪ್ರಶ್ನೆನೇ ಸರ್.
ಆಯ್ತು, ಪ್ರಶ್ನೆ ಏನೀಗ? ಮರಗಳು ದೊಡ್ಡ ದೊಡ್ಡದೇ ಇರ್ತದೆ, ಸಣ್ಣ ಇರ್ತದ?
ಹಾಗಾಗಿ ಈ ಮರಗಳನ್ನ ಸರ್, ಮರಗಳನ್ನ ಟ್ರಿಮ್ಮಿಂಗ್ ಆಗುವಂಥದ್ದು ಆಗ್ಬೇಕು.
ಈಗ ಬರ್ಲಿ, ಆಯ್ತು, ಅಷ್ಟೇ ಇಲ್ಲಿ
ಮತ್ತು ಮರಗಳಿಗೆ ಅನಾರೋಗ್ಯ ಮರಗಳಿದಾವೆ ಸರ್, ಅದನ್ನ ಗಮನಿಸುವಂಥದ್ದಾಗಬೇಕು.
ಕಟ್ ಮಾಡಬೇಕು.
ಅಥವಾ ಮರಗಳ ಬುಡಗಳು ಕಾಂಕ್ರೀಟ್ ಹಾಕ್ಬಿಟ್ಟಿದ್ದಾರೆ, ಕಾಂಕ್ರೀಟ್ ಹಾಕಿದ್ದಾರೆ. ಈ ಕಾಂಕ್ರೀಟ್ಗಳನ್ನ ತೆಗೆಯುವಂಥದ್ದನ್ನು ಹಾಕಬೇಕು ಸರ್.
ಓಕೆ
ರೀಚಾರ್ಜ್ ವೆಲ್ಸ್ಗಳು ಮಾಡಬೇಕು, ವಾಟರ್ ಫ್ಲೋನ ಅರೆಸ್ಟ್ ಮಾಡಬೇಕು, ಡ್ರೈನೇಜ್ ಸಿಸ್ಟಮ್ನ ಇನ್ನ ಪರಿಣಾಮಕಾರಿಯಾಗಿ ಮಾಡಬೇಕು. ಎಲ್ಲ ಕಡೆ ಸೆನ್ಸರ್ ಹಾಕಿದ್ದಾರೆ ಅಂತ ಹೇಳಿದ್ದಾರೆ, ಎಲ್ಲ ಕಡೆ ಸೆನ್ಸರ್ ಹಾಕಿದ್ದೀನ ಅಂತ.
ಓಕೆ
ಎಲ್ಲೂ ನಾವು ನೋಡಿದಾಗೆ ಸೆನ್ಸರು, ಡ್ಯಾಶ್ ಬೋರ್ಡ್ಗಳು ಇವತ್ತು ಯಾವ ನೀರುಗಳು ಎಲ್ಲೆಲ್ಲಿ ಅತಿಯಾಗಿ ಹರಿತಿದೆ ಅನ್ನುವಂಥದ್ದು ಎಲ್ಲೂ ನೋಡ್ತಿಲ್ಲ. ಮತ್ತು ಪಾಟ್ಹೋಲ್ಗಳು ಇವತ್ತು ಮಳೆಗೆ ಬಂದಾಗ ಪಾಟ್ಹೋಲ್ ಎಲ್ಲಿದೆ ಅಂತನೂ ಗೊತ್ತಿರೋಲ್ಲ ಸರ್. ಈ ಮನೆಯಿಂದ ಆಚೆ ಬಂದಂತ ವ್ಯಕ್ತಿ ಮನೆಗೆ ವಾಪಸ್ ಬರ್ತಾರೆ ಅನ್ನೋಂಥ ಆತಂಕ ಎಲ್ಲರನ್ನೂ ಕಾಡ್ತಿರ್ತಾರೆ. ಹಾಗಾಗಿ ಬಹಳಷ್ಟು ಸುರಕ್ಷತೆಯ ಕೊರತೆ ಇದೆ ಸರ್. ಈ ಮಳೆಗಾಲದಲ್ಲಿ ಯಾರಿಗೇನ್ ಬೇಕಾದ್ರೂ ಹಾನಿ ಆಗುತ್ತೆ, ಸಾಕಷ್ಟು ಹಾನಿಗಳು ಆಗುವಂಥದ್ದಿದೆ.
ಓಕೆ ಮಾನ್ಯ ಮಂತ್ರಿಗಳು ಬರ್ತಾರ?
ಹಾಗಾಗಿ ನಾನು ಈ ಮಳೆಗಾಲದಲ್ಲಿ ಸರ್ ಬಹಳ ಸೂಕ್ಷ್ಮವಾಗಿರುತ್ತೆ, ಇದನ್ನು ಬಹಳ ಗಂಭೀರವಾಗಿ ತಗೊಂಡು ಸರ್ಕಾರ ಕ್ರಮವನ್ನು ವಹಿಸಬೇಕು ಅಂತ ಇದಕ್ಕೆ ಬೇಕಾಗಿರುವಂತ ಪ್ರಯತ್ನಗಳು ಎಲ್ಲ ಒಂದ್ ಕಡೆ ಪ್ರಯತ್ನಗಳು ಬಯಸಿದ ಮಟ್ಟದಲ್ಲಿ ಆಗಿಲ್ಲ. ಹಾಗಾಗಿ ಮಾಡಿ ಅಂತನೂ ನಾನು ಒತ್ತಾಯವನ್ನು ಮಾಡ್ತೀನಿ
ಓಕೆ
ಅಧ್ಯಕ್ಷೆ, ಅಶ್ವತ್ಥನಾರಾಯಣ್ ಬಹಳ ಹಿರಿಯ ಶಾಸಕರು, ಬೆಂಗಳೂರು ನಗರದ ವ್ಯಾಪ್ತಿಯಲ್ಲಿ ಬೇಕಾದಷ್ಟು ಕೆಲಸನ ಮಾಡಿದ್ದಾರೆ, ಅವ್ರಿಗೂ ಅನುಭವ ಇದೆ. ಅವ್ರು ಸಲಹೆ ಕೊಡ್ಲಿ, any time is most welcome. ಈಗ ಕ್ವಶನ್ ಹಾಕಿದ್ರು ಡ್ರೈನ್ ನೀರು ಕಾಲುವೆಗೆ, ಮರ ಬಗ್ಗೆ ಮಾತಾಡಿದ್ರು, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಮಾತಾಡಿದ್ರು, ಎಲ್ಲ ಮಾತಾಡಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ. ಬಟ್ ಇಲ್ಲಿ ಏನಪ್ಪ ಹೇಗೆ ಆಗಿದೆ ಅಂದ್ರೆ, ಈ ಎನ್ಕ್ರೋಚ್ಮೆಂಟ್ ಅಲ್ಲೂ ಕೂಡ ಈ ಸ್ಟಾರ್ಮ್ ವಾಟರ್ ಡ್ರೈನ್ ಅಲ್ಲಿ ಸುಮಾರು ಈಗಾಗಲೇ ಒಂದು ಇನ್ನೂರು ಎರಡ್ ಸಾವಿರದ ಮುನ್ನೂರ ತೊಂಬತ್ತೈದು ಕಡೆ ಈಗಾಗಲೇ ತೆಗೆದಿದ್ದೀವಿ. ಅವ್ರಿಗೆ ಮೈನ್ ಕನ್ಸರ್ನ್ ಏನಂತಂದ್ರೆ ವಾಟರ್ ರೀಚಾರ್ಜ್ ಆಗೋದಕ್ಕೆ ಈ ಡ್ರೈನ್ಗಳಲ್ಲಿ ನಾವು ಕಾಂಕ್ರೀಟ್ ಹಾಕ್ತಾ ಇದೀವಿ ಅಂತ ಅಲ್ಲ, that is what your concern.
sir. ಅದು ಡ್ರೈನಲ್ಲಾರ ಮಾಡಿ, ರೋಡಲ್ಲಾರ ಮಾಡಿ, ರೀಚಾರ್ಜ್ ವೆಲ್ಸ್ಗಳು ಮಾಡಬೇಕು ಅಂತ.
ಅಲ್ಲ, ದೊಡ್ಡ ದೊಡ್ಡ ಡ್ರೈನ್ಗಳಲ್ಲಿ
ರೀಚಾರ್ಜ್ ವೆಲ್ಸ್
ರೀಚಾರ್ಜ್ ಸಿ ನಾನು ಅದಕ್ಕೆ ಈ ಮೇನ್ ಪ್ರಾಪರ್ಟಿಗಳಲ್ಲಿ ಇನ್ಕ್ಲೂಡಿಂಗ್ ದೊಡ್ಡ ಫ್ಲಾಟ್ಗಳಲ್ಲಿ ಏನ್ ಮಾಡ್ಬಿಡ್ತಾ ಇದ್ದಾರೆ ಅಂತಂದ್ರೆ ಎಂಡ್ ಟು ಎಂಡಿಗೆ ಕಾಂಕ್ರೀಟ್ ಹಾಕ್ಬಿಡ್ತಾ ಇದ್ದಾರೆ. ನಾವು ಮನೆಗಳಲ್ಲಿ ಮಾತ್ರ ನಾವು ಇದನ್ನ ರೀಚಾರ್ಜ್ ಮಾಡಕ್ಕೆ ಜಾಗ ಹೇಳ್ತಾ ಇದೀವಿ. ಈ ಅಪಾರ್ಟ್ಮೆಂಟ್ಗಳಲ್ಲಿ ಈ ಪಾರ್ಕಿಂಗ್ಗೋಸ್ಕರ ಏನ್ ಮಾಡ್ತಾ ಇದ್ದಾರೆ, ಅಲ್ಲೆಲ್ಲೂ ನೀರ್ ಬರೀ ಈಚೆ ಬರಬೇಕು, ಎಲ್ಲೂ ಒಳಗಡೆ ರೀಚಾರ್ಜ್ ಹಾಕಾರ. ಅದಕ್ಕೆ ನಾನು ಏನೋ ಒಂದು ಹುಡುಕ್ತಾ ಇದ್ದೀನಿ. ಅದಕ್ಕೆ ಅಟ್ಲೀಸ್ಟ್ ಸೈಡ್ ಅಲ್ಲಿ ಒಂದು ಟೆನ್ ಫೀಟ್ ಬಿಡಿ ನೀವು, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಅಲ್ಲಿ ನೀರೆಲ್ಲ ಅಲ್ಲಿಗೆ ಹೋಗ್ಲಿ, ಭೂಮಿಗೆ ಹೋಗ್ಲಿ, ರೀಚಾರ್ಜ್ ಆಗ್ಲಿ ಅನ್ನೋದು ಕೂಡ ನನ್ನ ತಲೆಯಲ್ಲಿದೆ. ಆಮೇಲೆ ಗ್ರೌಂಡ್ ವಾಟರ್ ಎಲ್ಲೆಲ್ಲಿ ರೋಡ್ಗಳ ಪಕ್ಕ ಹೇಳಿ.
ಒಂದೇ ಒಂದು ಸರ್, ಇಲ್ಲಿ ಇದರಲ್ಲಿ ರೀಚಾರ್ಜ್ ವೆಲ್ಸ್ಗಳು ಮಾಡಿದ್ರೆ ಅದು ನಿಜಕ್ಕೂ ಹಾರ್ವೆಸ್ಟಿಂಗ್ ಅಥವಾ ರೀಚ್ ಆಗ್ಲ ರೀಚಾರ್ಜ್ ಆಗ್ಲಿಕ್ಕೆ ಸಾಧ್ಯವಿರುತ್ತೆ. ಬರೀ ಓಪನ್ ಸರ್ಫೇಸ್ ಇದ್ರೂ ಸಾಲಲ್ಲ, ಕೆಲವು ಒಂದು ಸ್ವಲ್ಪ ಓಪನ್ ಸರ್ಫೇಸ್ ಇದ್ರೂ ಅಷ್ಟು ಇಂಗ್ಲಿಕ್ಕೆ ಸಾಧ್ಯವಾಗಲ್ಲ. ಹಾಗಾಗಿ ನೇರವಾಗಿ ವೆಲ್ಗಳು ಮಾಡಿದ್ರೆ ತುಂಬಾ ಲಕ್ಷಾಂತರ ಲೀಟ್ರು, ಮಿಲಿಯನ್ಸ್ ಆಫ್ ಲೀಟರ್ಸ್ನು ಅಬ್ಸರ್ವ್ ಮಾಡ್ಕೊಳ್ಳೋಕೆ ಸಾಧ್ಯವಾಗುತ್ತೆ. ಇನ್ನೊಂದು ಹಾರ್ವೆಸ್ಟಿಂಗ್ ಮಾಡ್ಬೋದು. ಹಾರ್ವೆಸ್ಟಿಂಗ್ ಮಾಡ್ಲಿಕ್ಕೂ ಅಪಾರ್ಟ್ಮೆಂಟ್ಗಳಲ್ಲಿ, ಮನೆಗಳಲ್ಲಿ ಹಾರ್ವೆಸ್ಟಿಂಗ್ ಮಾಡ್ಕೊಳ್ಳೋಕ್ಕೂ ವ್ಯವಸ್ಥೆ ಮಾಡ್ಕೊಳ್ಳುವಂಥದ್ದಾಗಬೇಕು. ಅದಕ್ಕೇನು ಕನ್ಸೆಷನ್ ಏನಾರಾದ್ರೆ ಈಗ ಒಂದು ಸಣ್ಣ ಕನ್ಸೆಷನ್ಗಳು ಘೋಷಣೆ ಆಗಿದೆ.
ಓಕೆ,
ಇನ್ನೂ ಹೆಚ್ಚಾಗಿ ಕನ್ಸೆಷನ್ ಏನೋ ಕೊಡ್ಲಿಕ್ಕೆ ಸಾಧ್ಯವಾದರೆ ಯಾರು ಎಷ್ಟು ಹಾರ್ವೆಸ್ಟ್ ಮಾಡ್ತಾರೋ ಅದರ ಆಧಾರಿತವಾಗಿ ಕನ್ಸೆಷನ್ ಕೊಡುವಂಥದ್ದು ಮಾಡಿದ್ರೆ ಇನ್ಸೆಂಟಿವ್ ಬೇಸ್ಡ್ ಅಲ್ಲಿ ಟ್ಯಾಕ್ಸ್ ಅಥವಾ ವಾಟರ್ ಬಿಲ್ನಲ್ಲೋ ಏನಾದ್ರು ಒಂದು ರಿಲ್ಯಾಕ್ಸೇಷನ್ ಕೊಟ್ಟರೆ ಒಳ್ಳೇದು ಅಂತನೂ, because it's a biggest challenge sir, it's a small issue ಅಲ್ಲ.
ಆಯ್ತು, ಒಂದು ರೈಟಿಂಗ್ ಅಲ್ಲಿ ಕೊಡಿ, ಎಲ್ಲ ಮಾಡ್ತಾರೆ ಅವರು. ಏ suggestion is good, time ಸಮಸ್ಯೆ ಈಗ.
ಮತ್ತು ಮರಗಳ ವಿಚಾರದಲ್ಲೂ
ಅಧ್ಯಕ್ಷರೇ, ಅವರ ಮರಗಳದ್ದು ನಿಜ. ಈ ಮರಗಳು ಮುಟ್ಟಿದ ತಕ್ಷಣ ಮೇಲೆ ಬಿದ್ದ್ಬಿಡ್ತಾರೆ, ಅವ್ರಿಗೂ ಗೊತ್ತಿದೆ, ಅವ್ರಿಗೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ ಅದೆಲ್ಲ.
ಓಕೆ,
ಬಟ್ what ever is ನಾವು ಬೇಕಾದ್ರೆ ಅದನ್ನ ಕೂತ್ಕೊಂಡು ಮಾತಾಡೋಣ ಅಧ್ಯಕ್ಷ.
ಒಂದು ಕೂತ್ಕೊಂಡು ಮಾತಾಡಿ.
ಅವ್ರನ್ನ ಕೂತ್ಕೊಂಡು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಬಗ್ಗೆ ಅದು
ಮರಗಳನ್ನ ಟ್ರಿಮ್ಮಿಂಗ್ ಮಾಡ್ತಾನೆ,
ಓಕೆ,
ಬಹಳ ಇಂಪಾರ್ಟೆಂಟ್ ವಿಚಾರ ಹೇಳಿದ್ದಾರೆ. ಡ್ರೈನು ವೇಸ್ಟೇಜ್ ಬಗ್ಗೆ ಎಲ್ಲ ಕೂಡ ಅವ್ರು ಮಾತಾಡಿದ್ದಾರೆ.
ಟ್ರಿಮ್ಮಿಂಗ್ ಮಾಡ್ಲೇಬೇಕು, ಮಾಡಲ್ಲ.
ಕಾಂಕ್ರೀಟ್ ಜಾಸ್ತಿ ಆಗಿರೋದು ಕೂಡ ಹೇಳಿದ್ದಾರೆ. ನಿಜ, ನೀರು ಹೋಗ್ಬೇಕು, ಭೂಮಿಗೆ ಹೋಗ್ಲಿಲ್ಲ ಅಂತಂದ್ರೆ it becomes a big problem. Will come out with a plan of action.
Venkata Shivareddy, ಒಂದ್ ವೆಂಕಟ ಶಿವರೆಡ್ಡಿ ಅಲ್ಲ ಅಲ್ಲ ಈಗಾಗಲೇ ಬಹಳಷ್ಟು ಟೈಮ್ ಆಯ್ತು.
ಒಂದು ಒಂದೇ ಒಂದೇ ನಿಮಿಷ ಮಂತ್ರಿ, ಒಂದೇ ನಿಮಿಷ ಮಂತ್ರಿ, ಇದೈತೆ ಸರ್, ಇದೇನ ಅಲ್ಲ, ಒಂದೇ ನಿಮಿಷ, ಒಂದೇ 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 ಸ ಒಂದೇ ನಿಮಿಷ.
ಅಲ್ಲ ಅಲ್ಲ ಕರೆಕ್ಟ್, ಏನು ಕೂತ್ಕೊಂಡು ಮಾತಾಡ್ತಂತ ಹೇಳಿದ್ರೆ ಹೋಗಿ ಮಾತಾಡಿ ಆಫೀಸಲ್ಲಿ ಕೂತ್ಕೊಂಡು. ಅಲ್ಲಿ ಯಾಕೆ ಇಲ್ಲಿ ಏನಾಗ್ತದೆ ಇಲ್ಲಿ?
ನೀರು ಇಷ್ಟೊತ್ತಿಗೆ ಮುಗಿದ ಹೋಗ್ತದೆ ಮಂತ್ರಿಗಳ.
ಅಲ್ಲ ಯಾ
ಈಗ ನೆ- ನಾವು ನೀರು ಟ್ರಾನ್ಸ್ಪೋರ್ಟ್ ಮಾಡೋಕ್ಕಿಂತ ನಮ್ಮ ಸ್ಟಾರ್ಮ್ ವಾಟರ್ ಡ್ರೈನ್ದಲ್ಲಿ after every ten meter we can have recharge.
okay, Idea ತುಂಬ ಆಗ್ಬೇಕಲ್ಲ. Venkata Shivareddy, N S Basavaraj.